ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಎಂದು ಇಂದು ಮುದ್ದೇಬಿಹಾಳ ತಾಲೂಕಿನ ಎಲ್ಲಾ ನಾಗರಿಕರ ಧ್ವನಿಯಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರು ಹಾಗೂ ಮುದ್ದೇಬಿಹಾಳ ತಾಲೂಕಿನ ಹೋರಾಟದ ಉಪಸಮಿತಿಯ ಸದಸ್ಯರು ಒಗ್ಗಟ್ಟಾಗಿ ತಹಶೀಲ್ದಾರ್ ಕಚೇರಿ ಮುಂದೆ ಘೋಷಣೆಗಳನ್ನು ಕೂಗುತ್ತಾ ವಿಜಯಪುರ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಉದ್ದೇಶಿತ ಪಿಪಿಪಿ ಮಾದರಿಯನ್ನು ಕೈಬಿಟ್ಟು ಸಂಪೂರ್ಣ ಸರ್ಕಾರಿ ಕಾಲೇಜಾಗಿ ಆರಂಭಿಸಲು ಕೋರಿ ಹಾಗೂ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯನ್ನು ಉಳಿಸಲು ಕೋರಿ ಮಾನ್ಯ ತಹಶೀಲ್ದಾರ್ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಒಂದು ಸಹಭಾಗಿತ್ವದಲ್ಲಿ ಆ ಮೆಡಿಕಲ್ ಕಾಲೇಜ್ ನಡೆಸಬೇಕೆಂಬ ಒಂದು ಸರ್ಕಾರದ ಉದ್ದೇಶವನ್ನ ಪ್ರತಿಭಟಿಸಿ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಕಳೆದ 20 ದಿನಗಳಿಂದ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಏನು ಖಾಸಗಿ ಅಧೀನದಲ್ಲಿ ನಡೆಸುವಂತ ಒಂದು ಉದ್ದೇಶದಿಂದ ಸರ್ಕಾರದ ಉದ್ದೇಶವನ್ನ ಖಂಡಿಸಿ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತ ಪ್ರತಿ ತಾಲೂಕಿನಾದ್ಯಂತ ಇವತ್ತ ಎಲ್ಲ ನನ್ನ ತಾಯಂದಿರು ಹಾಗೂ ಈ ಹೋರಾಟಕ್ಕೆ ಸಂಬಂಧಪಟ್ಟಂತ ಎಲ್ಲ ನನ್ನ ಜಿಲ್ಲೆ ಅಂತಂದ್ರ ತಾವೆಲ್ಲ ತಾಯಂದಿರು ಬಂದಿದ್ದೀರಿ, ತಾವೆಲ್ಲ ಇಲ್ಲಿ ಬಂದು ಕೂತಿದ್ದೀರಿ. ಕಳೆದ 75 ವರ್ಷಗಳಿಂದ ಈ ದೇಶಕ್ಕೆ ಸಂವಿಧಾನ ಜಾರಿಗೆ ಬಂದು, ಸ್ವತಂತ್ರ ಬಂದು, ಇಷ್ಟು ವರ್ಷ ಸ್ವತಂತ್ರ ಸಿಕ್ಕರೂ ಕೂಡ, ಸಂವಿಧಾನ ಜಾರಿಗೆ ಬಂದರೂ ಕೂಡ ನಮ್ಮ ಶಿಕ್ಷಣಕ್ಕಾಗಿ, ನಮ್ಮ ಹಕ್ಕುಗಳಿಗಾಗಿ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಎಂಬ ಉದ್ದೇಶದೊಂದಿಗೆ ತಾವೆಲ್ಲರೂ ತಾಯಂದಿರು ಬಂದಿದ್ದೀರಿ. ಇವತ್ತ ಸರ್ಕಾರಕ್ಕ ನಾಚಿಕೆ ಬರ್ಬೇಕು. ಯಾಕಂತಂದ್ರ ಜನರ ಹಕ್ಕುಗಳಿಗಾಗಿ ಬೀದಿಗೆ ಹೋರಾಟ ಮಾಡುವಂತ ಸಂದರ್ಭ ಸರ್ಕಾರ ಇವತ್ತ ನಿದ್ದೆ ಮಾಡ್ತಾ ಇದೆ. ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇಬ್ಬರು ಕ್ಯಾಬಿನೆಟ್ ಸಚಿವರಿದ್ದರೂ ಕೂಡ ಮಾತ್ರ ಸೀಮಿತ ಅಲ್ಲ ಮೆಡಿಕಲ್ ಕಾಲೇಜ, ಕೇವಲ ಒಂದು ಜಾತಿ ತವರಿಗೆ ಮಾತ್ರ ಸೀಮಿತ ಅಲ್ಲ. ಯಾಕಂತಂದ್ರೆ ಇವತ್ತು ಬಂಡವಾಳಶಾಹಿಗಳು ಇವತ್ತು ಏನು ನ್ಯಾಯಾಧೀಶರಿಗೆ BR Gavai ಸಾಹೇಬ್ರವರಿಗೆ ಅಲ್ಲಿರ್ತಕ್ಕಂಥ ಒಬ್ಬ ವಕೀಲರು ಏನು ನ್ಯಾಯಾಲಯ ನಡೀತಕ್ಕಂಥ ಸಂದರ್ಭದಲ್ಲಿ ಶೂವನ್ನು ಎಸೆಯುವಂತ ಒಂದು ಪ್ರಕರಣ ಮಾಧ್ಯಮದ ಮೂಲಕ ನೋಡಿದ್ದೀವಿ. ಈ ವೇದಿಕೆಯ ಮೂಲಕ ಕೂಡ ಆ ಘಟನೆಯನ್ನು ನಾವು ಕೂಡ ಖಂಡಿಸುವುದರ ಮೂಲಕ ನಾವು ಇವತ್ತ ನಾವು ಏನಿರ್ತಕ್ಕಂಥ ಈ ಮನಸ್ಸುಗಳನ್ನ ನಾವೆಲ್ಲ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು. ಈ ದೇಶದಲ್ಲಿ ಸಂವಿಧಾನ ಇರ್ಲಿಕ್ಕಂದ್ರೆ ನಾವು ಯಾರು ಇರುದಿಲ್ಲ. ಈ ದೇಶದಲ್ಲಿ ಸಂವಿಧಾನ ಇರ್ಲಿಕ್ಕೆ ನಾವೆಲ್ಲ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲಿ, ಇನ್ನಿತರ ಯಾವುದೇ ಕಾಲೇಜ್ಗಳಾಗಲಿ, ನಮ್ಮ ಹಕ್ಕುಗಳಾಗಿ ಶಿಕ್ಷಣ ಕೇಳಬೇಕಾಗಿದ್ದು ಸಂವಿಧಾನಬದ್ಧ ಕರ್ತವ್ಯ, ನಮ್ಮ ಹಕ್ಕದು. ಆ ಸಂವಿಧಾನ ಇರತಕ್ಕಂಥ ಸಂದರ್ಭದಾಗ ನಾವೆಲ್ಲರೂ ಇವತ್ತು ಜಾಗೃತ ಆಗಬೇಕು. ಈ ದೇಶವನ್ನ ಉಳಿಸುವಂತ, ಈ ಸಂವಿಧಾನವನ್ನ ಉಳಿಸುವಂತ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ದಯವಿಟ್ಟು ಅದಕ್ಕಾಗಿ ಏನು ಗೌರವಾನ್ವಿತ ಏನು ದೇಶದ ಸರ್ವೋಚ್ಚ ನ್ಯಾಯಾಲಯ ಇರ್ತಕ್ಕಂಥ BR ಗೌರವ ಏನು ಗವಾಯಿ ಅವರಿಗೆ ಆದಂತ ಒಂದು ಅವಮಾನಕರ ಘಟನೆ, ಇವತ್ತು ದೇಶದ ಜನತೆಗೆ ಆದಂತ ಘಟನೆ, ಇದು ಸಂವಿಧಾನಕ್ಕೆ ಆದಂತ ಅಪಮಾನ. ಅದಕ್ಕಾಗಿ ಆ ಘಟನೆಯನ್ನು ಕೂಡ ಈ ವೇದಿಕೆ ಮೂಲಕ ನಾವು ಖಂಡಿಸುವುದರ ಮೂಲಕ ಅವರಿಗೂ ಕೂಡ ನಾವು ಧಿಕ್ಕಾರ ಹಾಕುತ್ತಾ ಇವತ್ತು ನಾವು ಈ ವೇದಿಕೆ ಮೂಲಕ ಮಾತಾಡಲು ಅವಕಾಶ ಕೊಟ್ಟ ಎಲ್ಲ
ಮಾಡಿಕೊಂಡು ನಾವು ಉಗ್ರ ಹೋರಾಟಕ್ಕೆ ನಿಂತಿದ್ದೀವಿ. ಮುಂದಿನ ದಿನಮಾನದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಆಮರಣ ಉಪವಾಸ ಸತ್ಯಾಗ್ರಹ ಕೂಡ ಹೂಡ್ಲಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ನಾವು ಎಲ್ಲ ಪ್ರತಿಯೊಂದು ತಾಲೂಕು ತಾಲೂಕು ಕೂಡ ಜಾಗೃತಿಗೊಳಿಸ್ತಾ ಇದ್ದೀವಿ. ನಾಳೆ ನೀವು ನಿಮ್ಮ ನಿಮ್ಮ ಊರೊಳಗ ಪ್ರತಿಯೊಂದು ಓಣಿ ಓಣಿ, ಪ್ರತಿಯೊಂದು ಮನೆ ಮನೆಯೊಳಗೂ ನಾವು ಎಲ್ಲ ಪ್ರತಿಯೊಬ್ಬರಿಗೆ ಜಾಗೃತಿ ಮೂಡಿಸುವಂತ ಇವತ್ತಿನ ಸನ್ನಿವೇಶ ಬಂದು ಹೋಗಿದೆ. ನೀವೆಲ್ಲ ಪ್ರತಿಯೊಂದು ನಾಗರಿಕರಾಗಬೇಕು. ಬರೀ 5 ಕೆಜಿ ಸಕ್ಕರೆ ಕೊಟ್ನೆ, 5 ಕೆಜಿ ಅಕ್ಕಿ ಕೊಟ್ನೆ, ಮತ್ತೆ 10 ಕೆಜಿ ಅಕ್ಕಿ ಕೊಟ್ನೆ, ಮೊಳಕ ಚಾಪ್ ಆಸರೆ ಮನೆಗಳು ಕೊಟ್ನೆ ಅಂತ ನಿಮ್ಮನ್ನು ಬಡವರು ಬಡವರನ್ನಾಗಿ ಇಡ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಬಡವರಿಂದ ಶ್ರೀಮಂತರಾಗಬೇಕಾದ್ರೆ ನಿಮ್ಮ ಮಕ್ಕಳಿಗೆ ನೀವು ಒಂದು ಹೊತ್ತು ಉಪವಾಸ ಇರ್ರಿ, ಒಂದ್ ಹೊತ್ತು ಊಟ ಇಲ್ಲ ಚಿಂತಿಲ್ಲ. ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ರಿ, ಒಳ್ಳೆ ಬುದ್ಧಿವಂತರನ್ನಾಗಿ ಮಾಡ್ರಿ, ಒಳ್ಳೆ ಸಂಸ್ಕಾರವಂತರನ್ನಾಗಿ ಮಾಡ್ರಿ, ಒಳ್ಳೆ ಆದರ್ಶ ವ್ಯಕ್ತಿಗಳನ್ನಾಗಿ ಮಾಡಿದ್ರ ನಿಮ್ಮ ಬಡತನ ನಿರ್ಮೂಲನೆ ಆಗ್ತದ. ನಮ್ಮ ಮುಂದಿನ ದಿನಮಾನದಾಗ ನೀವೆಲ್ಲರೂ ಕೊಡುವಂತರಾಗಬೇಕು ಹೊರತಾಗಿ ಬೇಡ್ಕೊಂಡ್ ತಿನ್ನುವಂತ ಆಗ್ಬಾರ್ದು ಅನ್ನುವಂಥದ್ದು ಸನ್ನಿವೇಶ ಈ ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.